ನಿನ್ನೆ ಹೇಳಿದ್ದೆ ನಿಮಗೆ ಪಾರ್ಟ್ ಟು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಅಂತ. ಸೊ ಇವತ್ತು ನಮ್ಮ ಪಾರ್ಟ್ ಟು ವಿಡಿಯೋದಲ್ಲಿ ಏನು ಎತ್ತ ಅಂತ ಅಂದರೆ ನಮ್ಮ ಅಣ್ಣ, ನಮ್ಮ ಅಣ್ಣನ ಪರಿಚಯ ಮಾಡ್ಕೊಡ್ತೀನಿ ಕನ್ನಡಿಗರೆ, ಯಾರು ಅಂತ. ರಾಜ್ಯೋತ್ಸವ ನಮ್ಮ ಏರಿಯಾದಲ್ಲಿ ಕನ್ನಡ ರಾಜ್ಯೋತ್ಸವ ದಿವಸ ನಮ್ಮ ರೋಡ್ಗಳು ನೋಡೋಕ್ಕೆ ಕಣ್ಗಳು ಸಾಲದು ಕನ್ನಡಿಗರೆ. ಏನಂತೀರಾ? ನಿಮ್ಮ ರೋಡ್ಗಳಲ್ಲಿ ಹಿಂಗೆ ಇದ್ದರೆ ಒಂದು ಕಮೆಂಟ್ ಮಾಡ್ಬಿಟ್ಟು ಹೇಳ್ಬಿಟ್ಟೆ. ಮತ್ತು ಕನ್ನಡಿಗರು ಏನಂದರೆ, ಈ ನಮಗೆ ಈಗ ನಾವು ಸೋತಾಗೆ ಆಗಲಿ ಗೆದ್ದಾಗೆ ಆಗಲಿ ಜೊತೇಲಿ ನಿಂತು ಸೋತಾಗ ನಿನ್ನ ಜೊತೆ ನಾನಿದ್ದೀನಿ ಕೊನೆವರೆಗೂ, ನೀನೇನೇ ಮಾಡು ನಿನ್ನ ಜೊತೆ ನಾನು ಕೊನೆವರೆಗೂ ಇರ್ತೀನಿ, ನಿನ್ಗೆ ಬೆನ್ನೆಲುಬಾಗಿರ್ತೀನಿ ಅಂತ ಹೇಳೋರು ಒಬ್ರು ಇರ್ತಾರಲ್ಲ, ಅದು ಬೇರೆ ಯಾರೂ ಅಲ್ಲ ಕನ್ನಡಿಗರೆ, ನಮ್ಮ ಅಣ್ಣ ಒಬ್ಬನೇ. ಅಣ್ಣಂದಿರು ಯಾವತ್ತೂ ಕೈ ಬಿಡಲ್ಲ. ಸೊ ನಿಮಗೂ ಈ ಥರ ಹೇಳೋ ಅಣ್ಣ ಇದ್ದರೆ ಗಾಯ್ಸ್ ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನಕ್ಕೆ ನಂತರ ಅಣ್ಣ ಸಿಕ್ಕಿದ್ದಾರೆ ಅಂತ. ನಿಮಗೆ ಅಂತ ಅಣ್ಣ ಸಿಕ್ಕಿದ್ರೆ ಅವ್ರ ಗಾಯ್ಸ್ ಪ್ರತಿಯೊಬ್ರು ಹೇಳ್ತೀನಿ, ಯಾವತ್ತು ಯಾರಿಗೆ ಆಗಲಿ ಯಾರ ಮುಂದೆನೇ ಆಗಲಿ ನಿಮ್ಮ ಅಣ್ಣಂದಿರನ್ನ ಯಾವತ್ತು ಬಿಟ್ಕೊಡಕ್ಕೆ ಹೋಗ್ಬೇಡಿ ಕನ್ನಡಿಗರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇವಾಗ ನಮ್ಮ ಅಣ್ಣನ ಜೊತೆ ಒಂದು ರೌಂಡು, ನಮ್ಮ ಏರಿಯಾನ ಒಂದು ರೌಂಡು ಸುತ್ತಾಡ್ಕೊಂಬರೋಣ. ಯಾಕೆ ನಮ್ಗೆ ರಜೆ ಇದ್ದಾಗ ನಮ್ಮ ಅಣ್ಣನ ಜೊತೆ ನಮ್ಮ ಏರಿಯಾನ ಒಂದು ರೌಂಡ್ ಹೊಡಿಲಿಲ್ಲ ಅಂದರೆ ಅವತ್ತೊಂದು ದಿನ ಪೂರ್ತಿನೇ ಆಗಲ್ಲ ಅಂದ್ಕೊಳ್ಳಿ ಕನ್ನಡಿಗರೆ. ನಿಜವಾಗ್ಲೂ ಹೆಂಗೆ ಅಂದರೆ ಒಂಥರ ಮಸ್ತು ಅವನ ಜೊತೆ ಇರೋಕ್ಕೆ ಇರ್ಬೋದು. ಅವನ ಜೊತೆ ಯಾರೇ ಆಗಲಿ ಏನೇ ಆಗಲಿ ಅವನ ಜೊತೆ ಬೇಗ ಅಟ್ಯಾಚ್ ಆಗ್ಬಿಡ್ತಾರೆ. ಇವಾಗ ಅವ್ರ ಮನೆ ಹತ್ರ ಬಂದಿದ್ದೀನಿ ನಾನು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಇವಾಗ ವ್ಲಾಗು ಓಪನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಅವ್ನಿಗೆ ಗೊತ್ತಿಲ್ಲ. ಅವ್ನಿಗೆ ಹೇಳೇ ಇಲ್ಲ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ. ನೋಡೋಣ ಅವ್ನು ಏನು ರಿಯಾಕ್ಷನ್ ಮಾಡ್ತಾನೆ, ಏನು ಯಾವ ಥರ ರಿಯಾಕ್ಷನ್ ಕೊಡ್ತಾನೆ, ಏನು ಹೇಳ್ತಾನೆ ಅಂತ.
ಇನ್ನು ಮನ್ಗೋ ನಮ್ಮಣ್ಣ ಗುರು ಲಾಕ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ, ಇನ್ನು ಬಿಟ್ಕೊಂಡ ನಮ್ಮ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯಾವ್ದೋ ಗುರು ನೀನೇನು ಬಾ ನಮ್ಮ ಅಣ್ಣ
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಹತ್ರ. ಏ ಗುರು ಇತ್ತಾಗ ನೋಡು, ಹೊಸ್ದಾಗ್ ಸ್ಟಾರ್ಟ್ ಮಾಡಿದ್ದೀನಿ, ನೀನೇನ್ ಗುರು?
ಏನಪ್ಪ ಸ್ಟಾರ್ಟ್ ಮಾಡ್ಬಿಟ್ಟು ಬೆಳ್ ಬೆಳಗ್ಗೆ ಬಂದವ್ರು.
ರೆಸ್ಪೆಕ್ಟ್ ಇಲ್ಲ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ನೀನು ರೆಸ್ಪೆಕ್ಟ್ ಕೊಡಲ್ಲ ಅಂತಲ್ಲ ಗುರು, ನೀನೇನ್ ಗುರು? ಏನೋ ಇಲ್ಲಿ ನೋಡ್ರಿ ಎಷ್ಟು ಟೈಮು, ಹತ್ತು ಹನ್ನೊಂದು ಗಂಟೆ ಆಯ್ತು, ಇನ್ನೂ ಬಂದಿರೋ ನಮ್ಮ ಅಣ್ಣ. ಎಲ್ಲ ನಿಮ್ ಮುಖ ದರ್ಶನ ಮಾಡ್ಸು.
A few moments later.
ಈಗ ರೆಡಿ ಆದ್ರು ನೋಡ್ರಿ ನಮ್ಮ ಅಣ್ಣ ಬಂದ ಆಚೆಗೆ ಇವಾಗ.
ಅಣ್ಣ ಬಂದ, ಅಣ್ಣ ಬಂದ.
ಸುಬ್ಬರ ಗುರು ಇಲ್ಲಿ ನೋಡಿ ಇಲ್ಲಿ. ಅಯ್ಯ, ಹಂಗೆ ಹೇಳ್ಬಿಡು ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು ಅಂತ.
ಅದೇ ನಂದು
ये बड़ी अच्छी बात कही आप।
ಹೆಂಗ್ ಗುರು? ಏಯ್ ಗುರು, ವಿಡಿಯೋ ಮಾಡ್ಬೇಕಾದ್ರೆ ಹಿಂಗ್ ಹಿಡ್ಕೊಂಡ್ ಮಾಡ್ಲಾ, ಹಿಂಗ್ ಹಿಡ್ಕೊಂಡ್ ಮಾಡ್ಲಾ?
ಕೆಳಗಿಡ್ಕೊಂಡ್ ಮಾಡು.
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅಲ್ಲೋಡ್ರಿ ನಮ್ಮ ಮನಸ್ಸಿನು, ನಮ್ಮ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಮನಸ್ಸಿನ ಭಾವ ಅದು.
ಈ ಕೊಡಲ್ಲ.
ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ ತಪ್ಪು?
ಇನ್ಮೇಲೆ ಶುರು ನಮ್ ರೋಗ್ಲೇನೆ. ಇನ್ಮೇಲೆ ಹೆಂಗಿದ್ವೋ ಇಲ್ವೋ ಗೊತ್ತಿಲ್ಲ, ಇದ್ವೋ ಇನ್ಮೇಲೆ ಇರ್ತೀವಿ.
ಗುರು, ಯಾವ್ದೇ ಏರಿಯಾಗ ಹೋದ್ರು ನಮ್ಮ ಏರಿಯಾಗ ಬಂದು ಇರೋ ತರ ನಿಮ್ಗೆ ಸಿಗುತ್ತಾ?
ಸಮझ रहे हो, समझ रहे हो आप?
ಎಲ್ಲಿ?
ಸೊ ಕನ್ನಡಿಗರೇ, ಈ first day part two video ನಿಮಗೆ ಇಷ್ಟ ಆಗೈತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ವಿಡಿಯೋ ಹೆಂಗೈತೆ ಅಂತ ಪ್ರತಿಯೊಬ್ಬರು ಪ್ಲೀಸ್ ತಿಳಿಸಿ. ಯಾಕೆ ಅಂದರೆ ಇದರಲ್ಲಿ ಏನಾದ್ರು ನಂದು ಏನಾದ್ರು ತಪ್ಪಿದರೆ ತಿದ್ಕೊಳ್ಳೋಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಕಮೆಂಟ್ ಮಾಡಿ, ಏನಾದ್ರು ತಪ್ಪಿದರೆ, ಏನಾರು ತಿದ್ಕೋಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿದ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಕನ್ನಡಿಗರೇ. ಸೊ ಇದೇ ಥರದ ಹೆಚ್ಚಿನ ವೀಡಿಯೋಗಳಿಗಾಗಿ ಬೆಸ್ತರ ಹುಡುಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ಲೋಕಕ್ಕೆ ನಾನೊಬ್ಬ ಪಾಪಿ, ರಕ್ತಪಾತದಲ್ಲರಳಿದ ನಮ್ ಪ್ರೀತಿ ಗುಲಾಬಿ. ಹೌದು, ಮುಳ್ಳಿಂದ ಮುಳ್ಳು ತೆಗಿಬೋದಾದ.